ಇಲ್ಲ, ಇದು
ಸರ್, ಅದಕ್ಕೆ ಕಲಾವಿದರ ಸಂಘನೇ ಆ, ಮೂಲ ಅಲ್ವಾ ಸರ್? ಅದರಿಂದ ಏನಾದರೂ ಅಂಥದ್ದೊಂದು ಬೆಳವಣಿಗೆಗಳಾಗ್ಬೋದಲ್ಲ ಅಂತ.
ನಾನು ಹೇಳೋದು ಯಾ ಯಾ
ಅದು ಅದು ಅದಕ್ಕೆ ಪೂರಕವಾಗಿ ನಿಮಗೆ ಉತ್ತರ ಹೇಳಿದ್ರೆ ಅದಕ್ಕೆ ಪೂರಕವಾಗಿ ಸರ್, ಅವರು ಹೇಳಿದ್ದ ಹೇಳಿದ್ರಲ್ಲ, ಕೇರಳದಲ್ಲಿ ಆ, ನಿಮಗೆ ನಿಮಗಂತೂ ಅದು ಗೊತ್ತಿರುತ್ತೆ.
ಸರ್, ನಾನು ಇನ್ನೊಂದು ಆಮೇಲೆ ಮಾತಾಡ್ತೀನಿ ಕೇರಳ ಬಗ್ಗೆ.
ಅಲ್ಲಲ್ಲ, ಕೇರಳ ಅಲ್ಲ, ಇದಕ್ಕೆ ಪೂರಕವಾಗಿನೇ ನಾನು ಹೇಳುವಂಥದ್ದು.
ಸರ್, ಅದನ್ನು ಹೊತ್ಕೊಂಡು ಹೇಳ್ದಂಗೆ ಈ ಪೂಜೆ ಆಗುತ್ತೆ ಅನ್ನುವಂಥ ವಿಚಾರ ನೀವು ಇಂಡಸ್ಟ್ರಿಯಲ್ಲಿ ಒಂದಷ್ಟು ಜನಕ್ಕೆ ಆಹ್ವಾನ ಕೊಟ್ಟಾಗ ಒಂದು ಬಂದು ಒಂದು ವಿಚಾರ ಗಾಳಿ ಬ ಕೇಳಿ ಬಂದಿರುವಂಥದ್ದು.
ಇದು ಇದಕ್ಕೆ ಸರ್
ಸೊ ಇಷ್ಟು ದಿನ ಸಾಕಷ್ಟು ವರ್ಷಗಳಿಂದ ಚಿತ್ರರಂಗಕ್ಕೆ ಇವಾಗ ಸಮಸ್ಯೆ ಅಲ್ಲ, ಒಂದು ಎರಡು ಮೂರು ತಿಂಗಳಿಂದ, ಒಂದು ನಾಲ್ಕೈದು ವರ್ಷಗಳಿಂದ ಸಮಸ್ಯೆ ಇದೆ. ನೀವು ಹೇಳ್ದಾಗೆ ಕೋವಿಡ್ ಇರ್ಬೋದು, ಸಾಲು ಸಾಲು ನಟರ ಸಾವುಗಳು, ಈ ಸಮಸ್ಯೆ ಇದ್ದಂಥ ಸಂದರ್ಭದಲ್ಲಿ ಸುಮ್ಮನಿದ್ದ ಕಲಾವಿದರ ಸಂಘ ಈಗ ಯಾಕೆ ಪೂಜೆ ಮಾಡ್ತಿದ್ದಾರೆ? ದರ್ಶನ್ ಅವರು ಜೈಲಿಗೆ ಹೋದ ನಂತರ ಅವರಿಗಾಗಿ ಏನಾದರೂ ಚಿತ್ರರಂಗದ ನೆಪದಲ್ಲಿ ಪೂಜೆ ಮಾಡ್ತಿದ್ದಾರಾ ಅನ್ನುವಂಥ ಮಾತು ಕೇಳಿ ಬಂದಿದ್ದು. ಈ ಆರೋಪಕ್ಕೆ ಏನು ಹೇಳ್ತೀರಾ ಸರ್?
ಇದು ಆರೋಪ ಅಂತ ನೀವು ಅಂದ್ಕೊಂಡ್ರೆ ನನ್ನ ತಪ್ಪಲ್ಲ, ನನ್ನ ತಪ್ಪು ನಂದಲ್ಲ ತಪ್ಪದು, ಫ್ರಾಂಕಾಗಿ ಹೇಳ್ತೀನಿ. ಈ ದರ್ಶನ್ ಅವ್ರಿಗೋಸ್ಕರ ಪೂಜೆ ಮಾಡಬೇಕು ಅಂದರೆ ನಾನೇ ಇವಾಗ ನನ್ನ ದರ್ಶನ್ಗೆ ಇಷ್ಟ ಇಲ್ಲ, ದರ್ಶನ್ ಅವ್ರ ಮೇಲೆ ನನಗಿರೋ ಅಭಿಪ್ರಾಯ ಅಭಿಪ್ರಾಯ ಇಲ್ಲ, ಅಭಿಮಾನಕ್ಕೋ ಏನೋ ಉದ್ದ ನಾನು ನೂರು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತೀನಿ, ಇಲ್ಲೇ ಬಂದು ಪೂಜೆ ಮಾಡಬೇಕು ಅಂತ ನನಗೇನಿಲ್ಲ. ದರ್ಶನ್ ಅವರು ವಿಶಿವೋಸ್ ಅದಕ್ಕೋಸ್ಕರ ನಾವು ಪೂಜೆ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಪೂಜೆ ಮಾಡ್ತೀನಿ ಅಂತ ಯಾರನ್ನ ಅಂದ್ಕೊಂಡಿದ್ರೆ ದಯವಿಟ್ಟು ಕ್ಷಮಿಸಿ, ಅದಕ್ಕಲ್ಲ.
ಅಲ್ಲ, ಇದು ಇದು ಸಬ್ಜೆಕ್ಟ್ ಟರ್ನ್ ಆಯಿತು. ಅದು ಅವ್ರ ಪ್ರಶ್ನೆ ಇರಲಿ.
ಇಲ್ಲ, ಅದನ್ನು ಉತ್ತರ ಕೊಟ್ಬಿಡ್ತೀನಿ, ತಿರ್ಗಾ ಆಮೇಲೆ ಅದ್ರ ಬಗ್ಗೆ ಮಾತಾಡೋದು ಬೇಡ.
ಹೌದೌದು.
ಇರಿ. ಏನು ಸರ್ ಉದ್ದೇಶ ಇಷ್ಟೇ, ಈ ಸಂದರ್ಭದಲ್ಲಿ ಈ ಒಳ್ಳೆ ದಿನ ಬಂದಿದೆ, ಮಾಡ್ತಾ ಇದ್ದೀವಿ. ದರ್ಶನ್ ಅವ್ರು ಆಚೆ ಇದ್ದಿದ್ರು ಮಾಡ್ತಾ ಇದ್ವಿ, ದರ್ಶನ್ ಅವರು ಒಳಗಿದ್ದಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಾ ಇಲ್ಲ. ಹಂಗೆ ಮಾಡಂಗಿದ್ರೆ ಅವ್ರ ಮನೆಯಲ್ಲೇ ಮಾಡಿಸ್ತಾ ಇದ್ದೆ ನಾನು, ಇಲ್ಲ ನನ್ನ ಮನೇಲಿ ಮಾಡ್ಕೊತಿದ್ದೆ ನಾನು. ಉದ್ದೇಶ ಅದಲ್ಲ. ದರ್ಶನ್ ಅವನು ಸೇರಿಸಿ, ಯಾಕಂದ್ರೆ ಅವರು ಒಬ್ಬರು ಈ ನಾಯಕರ ನಟ್ರೆ, ಅವ್ರಿಗೂ ಒಳ್ಳೇದಾಗಲಿ ಅಂತಲೇ ಬೇ ಬೇರೆಯವ್ರು ಬೇಡ್ಕೋತಾರೆ, ನಾನು ಬೇಡ್ಕೋತೀನಿ. ನಾನು ಇವತ್ತಲ್ಲ, ಅವ್ರು ಜೈಲು ಹೋದಾಗಿಂದಾದ್ರೂ ನಾನು ನನ್ನ ಒಬ್ಬ ಕಲಾವಿದ, ಇಂಥ ಒಬ್ಬ ಕಲಾವಿದ, ತಪ್ಪು ಯಾರ್ದು ಅನ್ನೋದ್ರ ಬಗ್ಗೆ ನಾವು ಹೇಳೋದು ನಮ್ಗೆ ಗೊತ್ತಿಲ್ಲ. ಇದು ಶಿಕ್ಷೆ ಆಗ್ಬೇಕು, ತಪ್ಪ ತಪ್ಪು ಮಾಡಿದವ್ರು ಶಿಕ್ಷೆ ಆಗಬೇಕು ಅನ್ನೋದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಅದನ್ನು ತಪ್ಪು ಸರಿ ಅಂತ ಹೇಳೋಷ್ಟು ದೊಡ್ಡ ಮನುಷ್ಯ ನಾನು ಅಲ್ಲ, ಸಂದರ್ಭನೂ ಅಲ್ಲ. ಖಂಡಿತವಾಗ್ಲೂ ನಮ್ಮ ಕುಟುಂಬ ಅದು, ನಮ್ಮ ಚಿತ್ರರಂಗದ ಒಂದು ಕುಟುಂಬದಿಂದ ಒಬ್ಬರು ತೊಂದರೆ ಆಗಿದೆ ಅಂದರೆ ನಾವು ಅದನ್ನು ಫೀಲ್ ಮಾಡ್ತೀವಿ. ಅಯ್ಯೋ ಈ ಥರ ಮಾಡಬಾರ್ದಾಯ್ತೇನೋ ಅವರು, ಯಾಕೆ ಈ ಥರ ಮಾಡಿದ್ರು ಅಂತ ನಾವು ಅದೇ ಪರ್ಸ್ನಲ್ಲಾಗಿ ನಾನು ಕೇಳಿ ನಾನು ಬೇರೆ ಹೇಳ್ತೀನಿ. ಬಟ್ ನಾನೊಬ್ಬ ಕಲಾವಿದರ ಸಂಘದ ಕಾರ್ಯದರ್ಶಿಯಾಗಿ ನಂದೊಂದು ಇತಿಮಿತಿ ಇದೆ ಮಾತಾಡೋದಕ್ಕೆ, ಆಯಿತಾ? ಖಂಡಿತವಾಗ್ಲೂ ದಯವಿಟ್ಟು ನೀವು ಯಾರು ಯಾರ್ಯಾರು ಆ ಥರ ಅಂದ್ಕೊಂಡು ಆ ಥರ ನಿಮ್ಮ, ಯಾಕಂದರೆ ನಿಮ್ಮ ಮುಖಾಂತರ ನಮಗೆ ಗೊತ್ತಾಗೋದು, ಸೊ ನಿಮ್ಮ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ದಯವಿಟ್ಟು ಆ ಥರ ಭಾವನೆ ಇಟ್ಕೊಂಡು ನಾವು ಕಲಾವಿದರ ಸಂಘದಲ್ಲಿ ಈ ಪೂಜೆ ಮಾಡ್ತಾ ಇದ್ದೀವಿ ಅನ್ನೋದನ್ನು ನೀವು ಯಾರನ್ನ ಅಂದ್ಕೊಂಡಿದ್ರೆ ದಯವಿಟ್ಟು ಕ್ಷಮಿಸಿ, ಅದಲ್ಲ.
ಅಲ್ಲ, ಉದ್ಯಮದ ಸಮಸ್ಯೆಗೆ ಇದು ಇವರು ಹೇಳಿದ್ರಲ್ಲ, ನೀವು ಹೇಳಿದ್ರಿ ವಾಣಿಜ್ಯ ಮಂಡಳಿಗೆ ಕಂಟ್ರೋಲ್ ಇಲ್ಲ ಅಂತ ಅಂದ್ರಿ. ನಾನು ಕಂಟ್ರೋಲ್ control ಇಲ್ಲ ಅಂತ ನೀವು ಅಂದ್ರಿ ನೀವು ಅಂದ್ರಿ ಸಿ, ನಾನು ನೆರೆಯ ರಾಜ್ಯಗಳದ್ದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮಲಯಾಳ ಚಿತ್ರರಂಗದಲ್ಲಿ ಕಲಾವಿದರ ಸಂಘಟನೆ ಇದೆ, ಅದನ್ನೇ ಇಡೀ ಕಂಟ್ರೋಲ್ ಮಾಡ್ತಾ ಇದೆ.
ವಾಣಿಜ್ಯ ಮಂಡಳಿ ಕಂಟ್ರೋಲ್ ಇಲ್ಲ, ಹೌದು, of course, yeah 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 correct correct.
ಕಂಟ್ರೋಲ್ ಮಾಡ್ತಾ ಇದೆ ಅಂದರೆ ಪ್ರೊಡ್ಯೂಸರ್ಗಳ ಜೊತೆ ಇದು ಮಾಡಿಕೊಂಡು ಒಪ್ಪಂದಗಳು ಮಾಡುವಾಗಿಂದ ಮೊದಲು ಎಲ್ಲನೂ ಅವರೇ ಮಾಡ್ತಾ ಇರುವಂಥದ್ದು ನಿಮ್ಗೆ ಗೊತ್ತಿದೆ ಅಂತ ಅನ್ಕೋತೀನಿ. ಈಗ ಮೊನ್ನೆ ತಮಿಳುನಾಡಿನಲ್ಲೂ ಈ ಥರ ಸಮಸ್ಯೆ ಬಂತು. ಈಗ ನವೆಂಬರ್ ಒಂದರಿಂದ ನಿಲ್ಲಿಸ್ತೀವಿ ಅಂತಂದಾಗ ಕಲಾವಿದರ ಸಂಘ ನೇರವಾಗಿ ನಿಂತು ನಾವು ಕೂತ್ಕೊಂಡು ಮಾತಾಡಿಲ್ಲ ಅಂತ ಮಾತಾಡ್ತಾ ಇದ್ದಾರೆ. ನಾನು ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ, ಈ ಸ್- ಇಲ್ಲಿನ ಸಂಘಟನೆ ಈಗ ಎರಡು ಸಾವಿರದ, ನನ್ನ ನೆನಪು ಸರಿಯಾದರೆ ಎರಡು ಸಾವಿರದ ಹದಿನೆಂಟು ಅಂಬರೀಷ್ ಅವರ ನಂತರ ಸಂಘಟನೆಯ ಇದು ಏನೂ ಆಗಿಲ್ಲ. ನನಗೆ ಗೊತ್ತಿಲ್ಲ ಈಗ ಎಷ್ಟು ಜನ ಮೆಂಬರ್ಸ್ ಇದ್ದಾರೆ ಗೊತ್ತಿಲ್ಲ. ನೀವು ಮೆಂಬರ್ಸ್ ಇತ್ತು ಇದು ಆ ಥರದ್ದೆಲ್ಲ ಆಗಿಲ್ಲ. ಅವೆಲ್ಲ ಮಾಡಿ ಎಲ್ಲ ಅಂದರೆ ಒಟ್ಟಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.